Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು 1ನೇ ತರಗತಿಯ ಪುಸ್ತಕ ಸವಿ ಕನ್ನಡ ಈ ಪುಸ್ತಕದಲ್ಲಿರುವ ಅಭ್ಯಾಸಗಳನ್ನು ನೋಡೋಣ. ಇದರಲ್ಲಿ ನಾವು ಇವತ್ತು ಪಾಠ 4 ಹೂದೋಟ ಇದನ್ನು ಪಾಠ ಸಹಿತ ಅಭ್ಯಾಸಗಳನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ಸೊ ಹಾಗಾದರೆ ನಡೀರಿ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಪಾಠವನ್ನು ಓದೋಣ.
ಹೂದೋಟ (ಗದ್ಯ). ಈ ಪಾಠದಲ್ಲಿರುವ ಸಂಭಾಷಣೆಯನ್ನು ಓದಿ ಹೇಳಿ, ಮಕ್ಕಳಿಂದ ಹೇಳಿಸಿ. ಸುಮ: ಅಜ್ಜಿ, ನೀವು ದಿನಾಲೂ ಸಂಜೆ ಹೂದೋಟಕ್ಕೆ ಬರುತ್ತೀರಿ ಅಲ್ಲವೇ? ಅಜ್ಜಿ: ಹೌದು ಮಗು, ಹೂದೋಟಕ್ಕೆ ಬರಲು ನನಗೆ ತುಂಬ ಇಷ್ಟ. ಸುಮ: ಅಜ್ಜಿ, ಇಲ್ಲಿ ಹಲವಾರು ಮಂದಿ ನಡೆಯುತ್ತಾರಲ್ಲ, ಏಕೆ? ಅಜ್ಜಿ: ನಡೆಯುವುದು ದೇಹಕ್ಕೆ ಒಳ್ಳೆಯ ವ್ಯಾಯಾಮ. ಈ ವ್ಯಾಯಾಮ ಆರೋಗ್ಯಕ್ಕೆ ಅಗತ್ಯ. ಅಜ್ಜಿ: ಅಲ್ಲಿ ಜೋಕಾಲಿ ಇದೆ, ನಾನು ಸ್ವಲ್ಪ ಹೊತ್ತು ಜೋಕಾಲಿ ಆಡಲೇ? ಅಜ್ಜಿ: ಆಡು ಮಗು, ನಾನು ಸ್ವಲ್ಪ ನಡೆದಾಡಿ ಬರುತ್ತೇನೆ. ಸ್ವಲ್ಪ ಸಮಯದ ಬಳಿಕ. ಅಜ್ಜಿ: ಜೋಕಾಲಿ ಆಡಿದ್ದು ಆಯಿತೇ ಮಗು? ಸುಮ: ಆಯಿತು ಅಜ್ಜಿ, ನಿಮ್ಮ ನಡೆದಾಟ ಆಯಿತೇ? ಅಜ್ಜಿ: ಆಯಿತು ಮಗು, ಈಗ ಮನೆಗೆ ಹೋಗೋಣವೇ? ಸುಮ: ಅಜ್ಜಿ, ನಾನೂ ದಿನಾಲೂ ನಿಮ್ಮ ಜೊತೆ ಹೂದೋಟಕ್ಕೆ ಬರುವೆ. ಅಜ್ಜಿ: ನೀನು ತುಂಬ ಜಾಣೆ. ಮಕ್ಕಳು ಚಿಕ್ಕಂದಿನಿಂದಲೇ ಇಂತಹ ಒಳ್ಳೆಯ ಅಭ್ಯಾಸಗಳನ್ನು ಬೆಳೆಸಿಕೊಳ್ಳುವುದು ಒಳ್ಳೆಯದು. ಓಕೆ, ಕೇಳಿದ ಪದಗಳು: ಅಜ್ಜಿ, ದಿನಾಲು, ಸಂಜೆ, ನೀವು, ಹೂದೋಟ, ಹೌದು, ಮಗು, ಹಲವಾರು, ಮಂದಿ, ನಡೆ, ದೇಹ, ಒಳ್ಳೆಯ, ವ್ಯಾಯಾಮ, ಆರೋಗ್ಯ, ಅಗತ್ಯ, ಜೋಕಾಲಿ, ನಡೆದಾಟ, ಅಭ್ಯಾಸ, ಜಾಣೆ. ಪದಗಳ ಅರ್ಥ. ದಿನಾಲು, ದಿನಾಲು ಇದರ ಅರ್ಥ ಪ್ರತಿದಿನ, ಡೈಲಿ. ಓಕೆ. ಜೋಕಾಲಿ, ಜೋಕಾಲಿ ಅಂದರೆ ಉಯ್ಯಾಲೆ ಅಥವಾ ತೂಗುಮಣೆ. ಓಕೆ. ಈಗ ಅಭ್ಯಾಸವನ್ನು ನೋಡೋಣ.
ನೋಡಿ, ಇಲ್ಲಿ ನಾನು ಈ ಅಭ್ಯಾಸವನ್ನೆಲ್ಲ ಸಾಲ್ವ್ ಮಾಡಿದ್ದೀನಿ. ಇದನ್ನು ನಿಮಗೆ ಇವಾಗ ಹೇಳಿಕೊಡ್ತೀನಿ. ಅಭ್ಯಾಸ 1. ಪಾಠದ ವಾಕ್ಯಗಳನ್ನು ಕೆಳಗೆ ನೀಡಿದೆ, ಬಿಟ್ಟಿರುವ ಪದವನ್ನು ಸೇರಿಸಿ ಮಕ್ಕಳಿಂದ ಹೇಳಿಸಿ. ಒಂದನೇದು, ಹೂದೋಟಕ್ಕೆ ಬರಲು ನನಗೆ ಡ್ಯಾಶ್ ಇಷ್ಟ. ಹೂದೋಟಕ್ಕೆ ಬರಲು ನನಗೆ ತುಂಬ ತುಂಬ ಇಷ್ಟ. 2, ನಾನು ಹೋಗಿ ಸ್ವಲ್ಪ ಹೊತ್ತು ಡ್ಯಾಶ್ ಆಡಲೇ. ನಾನು ಹೋಗಿ ಸ್ವಲ್ಪ ಹೊತ್ತು ಜೋಕಾಲಿ ಜೋಕಾಲಿ ಆಡಲೇ. 3, ನಿಮ್ಮ ಡ್ಯಾಶ್ ಆಯಿತೆ. ನಿಮ್ಮ ನಡೆದಾಟ ಆಯಿತೆ. ನಾನಿಲ್ಲಿ ರೆಡ್ ಇಂಕಿಂದ ಏನು ಮಾರ್ಕ್ ಮಾಡಿದ್ದೀನಲ್ಲ, ಅಲ್ಲಿ ಅವರು ಅಂದರೆ ಬಿಟ್ಟ ಸ್ಥಳ ತುಂಬಿರ್ತಾರೆ, ಇದನ್ನು ಗ್ಯಾಪ್ ಬಿಟ್ಟಿರ್ತಾರೆ, ನೀವು ಇದನ್ನು ಇಲ್ಲಿ ಬರಿಬೇಕು. ಓಕೆ, ನೀನು ತುಂಬ ಡ್ಯಾಶ್, ನೀನು ತುಂಬ ಜಾಣೆ. ಓಕೆ, ಮಕ್ಕಳಿಂದ ಪ್ರಶ್ನೆ ಕೇಳಿ ಉತ್ತರ ಹೇಳಿಸಿ. ಓಕೆ, ಇದು ಎರಡನೇ ಅಭ್ಯಾಸ, ಇದು ಕ್ವಶನ್ ಆನ್ಸರ್ಸ್. ಓಕೆ, ಒಂದನೇದು, ಅಜ್ಜಿ ದಿನಾಲೂ ಸಂಜೆ ಎಲ್ಲಿಗೆ ಹೋಗುತ್ತಿದ್ದರು? ಉತ್ತರ, ಅಜ್ಜಿ ದಿನಾಲೂ ಸಂಜೆ ಹೂದೋಟಕ್ಕೆ ಹೋಗುತ್ತಿದ್ದರು. ಸೆಕೆಂಡ್ ಒನ್, ದೇಹಕ್ಕೆ ಒಳ್ಳೆಯ ವ್ಯಾಯಾಮ ಯಾವುದು? ಓಕೆ, ಇದಕ್ಕೆ ಉತ್ತರ, ನಡೆಯುವುದು ದೇಹಕ್ಕೆ ಒಳ್ಳೆಯ ವ್ಯಾಯಾಮ. 3, ಸುಮಾ ಯಾವ ಆಟ ಆಡಿದಳು? ಉತ್ತರ, ಸುಮಾ ಜೋಕಾಲಿ ಆಟ ಆಡಿದಳು. ಓಕೆ, ಇದು ಮೂರನೇ ಅಭ್ಯಾಸ. ಈ ಯಾರು ಯಾರಿಗೆ ಹೇಳಿದರು ಅಥವಾ ಕೇಳಿದರು ಎಂದು ಮಕ್ಕಳನ್ನು ಕೇಳಿ ಉತ್ತರ ಪಡೆಯಿರಿ. ಅಜ್ಜಿ, ನೀವು ದಿನಾಲೂ ಸಂಜೆ ಹೂದೋಟಕ್ಕೆ ಬರುತ್ತೀರಿ ಅಲ್ಲವೇ ಎಂದು ಕೇಳಿದವರು ಯಾರು? ಉತ್ತರ, ಸುಮಾ. ಅಜ್ಜಿ, ನೀವು ದಿನಾಲೂ ಸಂಜೆ ಹೂದೋಟಕ್ಕೆ ಬರುತ್ತೀರಿ ಅಲ್ಲವೇ ಅಂತ ಕೇಳ್ತಾಳೆ ಸುಮಾ ಅಜ್ಜಿಗೆ ಕೇಳಿದಳು. ಸೆಕೆಂಡ್ ಒನ್, ನಡೆಯುವುದು ದೇಹಕ್ಕೆ ಒಳ್ಳೆಯ ವ್ಯಾಯಾಮ, ಈ ವ್ಯಾಯಾಮ ಆರೋಗ್ಯಕ್ಕೆ ಅಗತ್ಯ ಎಂದು ಹೇಳಿದವರು ಯಾರು? ಉತ್ತರ, ಅಜ್ಜಿ ಸುಮಾಳಿಗೆ ಹೇಳಿದಳು.
ಈ ವಾಕ್ಯವನ್ನು ಅಜ್ಜಿ ಸುಮಾಳಿಗೆ ಹೇಳಿದರು. 3. ಮಕ್ಕಳು ಚಿಕ್ಕಂದಿನಿಂದಲೂ ಇಂತಹ ಒಳ್ಳೆಯ ಅಭ್ಯಾಸಗಳನ್ನು ಬೆಳೆಸಿಕೊಳ್ಳುವುದು ಒಳ್ಳೆಯದು ಎಂದು ಹೇಳಿದವರು ಯಾರು? ಉತ್ತರ: ಈ ಮಾತನ್ನು ಅಜ್ಜಿ ಹೇಳಿದರು. ಓಕೆ.
ಈಗ ಅಭ್ಯಾಸ 4. ಈ ಕೆಳಗಿನ ವಾಕ್ಯಗಳನ್ನು ಓದಿ ಹೇಳಿ, ಮಕ್ಕಳಿಂದ ಹೇಳಿಸಿ. 1. ನಾನು ದಿನಾಲೂ ಸ್ನಾನ ಮಾಡುತ್ತೇನೆ. 2. ನಮ್ಮ ಊರಿನಲ್ಲಿ ಹಲವಾರು ಮನೆಗಳಿವೆ. 3. ನನ್ನ ಗೆಳತಿ ತುಂಬ ಜಾಣೆ. ಓಕೆ. ಅಭ್ಯಾಸ 5. ಚಿತ್ರಗಳಲ್ಲಿರುವ ಹೂಗಳನ್ನು ಹೆಸರಿಸಲು ಹೇಳಿ ಅಂತ ಇದೆ. ಇಲ್ಲಿ ಮೊದಲನೆಯ ಹೂವು ಗುಲಾಬಿ, ಎರಡನೆಯ ಹೂವು ಚೆಂಡು ಹೂವು, ಮೂರನೆಯದು ದಾಸವಾಳ ಹೂವು, ನಾಲ್ಕನೆಯದು ಮಲ್ಲಿಗೆ ಹೂವು, ಐದನೆಯದು ಸೂರ್ಯಕಾಂತಿ ಹೂವು ಮತ್ತು ಕೊನೆಯದು ಕನಕಾಂಬರಿ ಹೂವು. ಓಕೆ, ಇದಿಷ್ಟು ಅಭ್ಯಾಸ. ಇಲ್ಲಿಗೆ ಹೂದೋಟ ಈ ಪಾಠದ ಅಭ್ಯಾಸಗಳೆಲ್ಲ ಮುಕ್ತಾಯವಾಗಿವೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಯಾರನ್ನೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ಆದಷ್ಟು ಬೇಗ ನೀವು ನೋಡ್ಬೋದು. ಮುಂದಿನ ವಿಡಿಯೋದಲ್ಲಿ ನಾವು ರೇಖಾಭ್ಯಾಸಗಳನ್ನು ಕಲಿಯೋಣ. ಸೊ ಹಾಗಾದರೆ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye bye.